ಹೇಳ. ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿರುವಂತಹ APMC Navanagar police ಠಾಣೆಯಲ್ಲಿ ಒಂದು ಘಟನೆ ನಡೆದಿದೆ. 10ನೇ ತಾರೀಕು ರಾತ್ರಿ ಸುಮಾರು 9:30 ಸಮಯದಲ್ಲಿ. ಇದರಲ್ಲಿ ವಿಠ್ಠಲ್ ರಾಥೋಡ್ ಅನ್ನುವಂಥ ಸುಮಾರು ಒಂದು 60 ವರ್ಷಕ್ಕೂ ಮೀರಿದಂಥ ವ್ಯಕ್ತಿ, ಈತ ಕಾಂಟ್ರಾಕ್ಟ್ರಾಗಿ ಕೆಲಸ ಮಾಡ್ತಾ ಇರ್ತಾನೆ. ನಮ್ಮಲ್ಲಿರುವಂಥ ಕರ್ನಾಟಕ ಲಾ ಯೂನಿವರ್ಸಿಟಿ ಅಡ್ಮಿನಿಸ್ಟ್ರೇಟಿವ್ ಬಿಲ್ಡಿಂಗಲ್ಲಿ ಒಂದಷ್ಟು ಪೀಸ್ ವರ್ಕನ್ನು ತೊಗೊಂಡಿರ್ತಾನೆ. ಈ ತೊಗೊಂಡಿರುವಂಥ ಸಂದರ್ಭದಲ್ಲಿ ಇಲ್ಲಿ ಅವನು ಲೇಬರ್ಸ್ ಇಟ್ಟು ಕೆಲಸ ಮಾಡ್ತಿರ್ಬೇಕಾದ್ರೆ ಆ ಲೇಬರ್ 3 ಜನ ಇರ್ತಾರೆ. ಮೇಘವ್ ಅಂತ ಒಬ್ಬರು, ಭಗವಾನ್ ದಾಸ್ ಅಂತ ಒಬ್ಬರು, ಮತ್ತು ಶ್ರೀಮತಿ ವಿಮಲಾ ಅಂತ. ಈ ಕುಟುಂಬ ಏನಿದೆ ಕಳೆದ ಒಂದು 7-8 ವರ್ಷದಿಂದ ಈ ಮೃತನ ಜೊತೆ ಲೇಬರ್ಸ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಈ ಮಧ್ಯದಲ್ಲಿ ಇಲ್ಲಿ ವಿಮಲಾ ಅಂತ ಏನು ಲೇಡಿ ಇದ್ದಾರೆ, ಆ ಲೇಡಿ ಜೊತೆ ಸ್ವಲ್ಪ ಹೆಚ್ಚು ವಿಶ್ವಾಸವಾಗಿದೆಯಾ ಅನ್ನೋ ಕಾರಣಕ್ಕೆ ಸಾಕಷ್ಟು ಬಾರಿ ಸಂಘರ್ಷ ಗಲಾಟೆಗಳೆಲ್ಲ ಆಗಿರುತ್ತೆ. ಇದರ ಹಿನ್ನೆಲೆಯಲ್ಲಿ ಮೊನ್ನೆ ಅಂದರೆ 10ನೇ ತಾರೀಕು ರಾತ್ರಿ ಕೂಡ ಆ ಲೇಡಿಯ ಗಂಡ ಮತ್ತು ಮಗ ಅವರೆಲ್ಲ ಜಗಳ ತೆಗೆದಿದ್ದಾರೆ, ಯಾಕೆ ನೀವು ಈ ಥರ ತುಂಬ ವಿಶ್ವಾಸದಿಂದ ಇರ್ತೀರಾ ಅಂತಂದು. ಆವಾಗ ಆ ಥರದ್ದೇನಿಲ್ಲ ಈ ಥರದ್ದೇನಿಲ್ಲ ಅಂತ ಸ್ವಲ್ಪ ಸಂಘರ್ಷ ನಡೆದಿದೆ. ಆ ಸಂಘರ್ಷ ನಡೆದಂಥ ಸಂದರ್ಭದಲ್ಲಿ ಏಕಾಏಕಿ ಅಲ್ಲಿ ಆ ವಿಮಲಾ ಆಕೆಯ ಮಗ ಏನಿದ್ದಾನೆ ಭಗವಾನ್ ದಾಸ್ ಅಂತ, ಸೊ ಇವನು ಏಕಾಏಕಿ ಒಂದು ಕಟ್ಟಿಗೆ ತೊಗೊಂಡು ಹೊಡೆದಿದ್ದಾನೆ. ಕಟ್ಟಿಗೆ ತೊಗೊಂಡು ಹೊಡೆದ ಮೇಲೆ ಅಲ್ಲಿ ಸ್ವಲ್ಪ ಅವರು ಮತ್ತೆ ಫ್ರಿಕ್ಷನ್ ಆದಾಗ ಗಂಡ ಮತ್ತು ಹೆಂಡತಿ ಅವರು ಕೂಡ ಸ್ವಲ್ಪ ಹಿಡ್ಕೊಳೋದು ಹೊಡೆಯೋದು ಅಂಥದ್ದೆಲ್ಲ ಆಗಿದೆ. ಆ ಸಂದರ್ಭದಲ್ಲಿ ತಲೆಗೆ ಪೆಟ್ಟು ಬಿದ್ದು ಅವ್ನು ನೆಲಕ್ಕೆ ಬಿದ್ದಾಗ ಇದೊಂದು ಕುಡಿದು ಬಿದ್ದಿದ್ದಾನೆ, ಬಿದ್ದುಬಿಟ್ಟು ಪೆಟ್ಟಾಗಿ ಸತ್ತೋಗಿದ್ದಾನೆ ಅನ್ನೋ ಟೈಪ್ ಪ್ರೆಸೆಂಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಅಂದರೆ ಸಾಕ್ಷಿ ನಾಶ ಮಾಡಿಬಿಟ್ಟು ಅದಕ್ಕೆ ಬೇರೆ ಒಂದು ರೂಪನೇ ಕೊಡ್ಲಿಕ್ಕೆ ಟ್ರೈ ಮಾಡಿಬಿಟ್ಟು ಒಂದು ಆ್ಯಕ್ಸಿಡೆಂಟ್ಲಿ ಬಿದ್ದಿದ್ದಾನೆ ಅನ್ನೋ ರೀತಿ ಪ್ರಯತ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಬಂದಂಥ ಸಂಬಂಧಪಟ್ಟ ಈ ವಿಠ್ಠಲ್ಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ಇಮಿಡಿಯೇಟಾಗಿ SDM ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಶಿಫ್ಟ್ ಮಾಡಿದಾಗ ಡೆತ್ ಆಗಿದೆ. ಸೊ ಹಂಗಾಗಿ ಇದೊಂದು ನಿಂತ ನಿಲ್ಲಿಗೆ ನೆಲಕ್ಕೆ ಬಿದ್ದು ಸತ್ತೋಗಿರುವಂಥದ್ದು ಅಥವಾ ಯಾವುದಾದ್ರೂ ಬಿಲ್ಡಿಂಗ್ ಪಕ್ಕದಲ್ಲಿ ಓಡಾಡಬೇಕಾದ್ರೆ ಬಿದ್ದಿರುವಂಥದ್ದು, ಈ ಥರ 2-3 ಚಿತ್ರಣಗಳು ಬರ್ತವೆ. ಅನ್ಯಾಚುರಲ್ ಡೆತ್ ಕಂಪ್ಲೇಂಟ್ ತೊಗೊಳ್ಲಿಕ್ಕೂ ಕೂಡ ಕೊಡಲಿಕ್ಕೆ ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಸ್ಥಳಕ್ಕೆ ಭೇಟಿ ನೀಡಿ ನಂತರ ಯಾರು ಸಸ್ಪೆಕ್ಟ್ಸ್ ಇದ್ದರು ಅವ್ರನ್ನೆಲ್ಲ ಕರ್ಕೊಂಬಂದು ಇಂಟ್ರಾಗೇಷನ್ ಮಾಡಿದಂಥ ಸಂದರ್ಭದಲ್ಲಿ ಇದೆಲ್ಲ ಒಂದು ಚಿತ್ರಣ ಏನಿದೆ ಅದು ಗೊತ್ತಾಗಿದೆ. ಈ ವಿಮಲಾ ಜೊತೆ ಸ್ವಲ್ಪ ಹೆಚ್ಚು ಕ್ಲೋಸ್ ಇದ್ದ ಅನ್ನೋ ಕಾರಣಕ್ಕೆ ಗಂಡ ಮಗ ಇಬ್ಬರು ಸೇರಿಕೊಂಡು ಆ ಇನ್ಸಿಡೆಂಟ್ ಆದಮೇಲೆ ಆ ಇನ್ಸಿಡೆಂಟ್ನ ಮುಚ್ಚಾಕೋದ್ರಲ್ಲಿ ಅಥವಾ ಬೇರೆ ಒಂದು ರೂಪ ಕೊಡೋದ್ರಲ್ಲಿ ಆ ಲೇಡಿದು ಪಾತ್ರ ಇದೆ ಅಂತಂದು ಒಟ್ಟು 3 ಜನ, ಮೇಘವ್ ಅನ್ನುವಂಥ ಅವನಿಗೆ 50 ವರ್ಷ, ಭಗವಾನ್ ದಾಸ್ 21 ವರ್ಷ ಮತ್ತು ವಿಮಲಾಗೆ 41 ವರ್ಷ. ಇವರೆಲ್ಲರೂ ಛತ್ತೀಸ್ಗಢ ರಾಜ್ಯ, ಅಲ್ಲಿ ಛತ್ತೀಸ್ಗಢ ರಾಜ್ಯಕ್ಕೆ ಸೇರಿದಂಥವ್ರು. ಅವ್ರದ್ದು ಇನ್ನೂ ಹೆಚ್ಚುವರಿ ಡೀಟೇಲ್ಸ್ ಎಲ್ಲ ತೊಗೊಳ್ಳೋಂಥ ಕೆಲಸ ಮಾಡ್ತಾಯಿದ್ದೀವಿ. 3 ಜನನ ವಶಕ್ಕೆ ತೊಗೊಂಡಿದ್ದೀವಿ. ಒಂದು ಕೊಲೆ ಪ್ರಕರಣವನ್ನು ದಾಖಲು ಮಾಡ್ಕೊಂಡು 3 ಜನರನ್ನು ಈಗ ಅರೆಸ್ಟ್ ಮಾಡಿದ್ದೀವಿ. ಮುಂದಿನ ಕಾನೂನು ಕ್ರಮ ಜರುಗಿಸಲಾಗುತ್ತೆ.
ಸರ್, ಪ್ರಮುಖ ಇನ್ಸಿಡೆಂಟ್ ಕಾರಣ ಏನು?
ಪ್ರಮುಖ ಕಾರಣ ಅಂತಂದರೆ ಈ ಲೇಡಿ ಏನಿದ್ದಾಳೆ ವಿಮಲಾ ಅಂತ, ಈಕೆ ಜೊತೆ ಸುಮಾರು ಒಂದು 5-6 ವರ್ಷದಿಂದ ಇವ್ರು ಯಾರು ಮೃತ ಇದ್ದಾನೆ ಸ್ವಲ್ಪ ಹೆಚ್ಚು ಒಡನಾಟ ಹೊಂದಿದ್ದ, ವಿಶ್ವಾಸ ಹೊಂದಿದ್ದ ಅನ್ನುವಂಥ ಆರೋಪ ಆಕೆಯ ಗಂಡ ಮತ್ತು ಮಗನ ಕಡೆಯಿಂದ ಇತ್ತು. ಅಲ್ಲಿ
ಇಲ್ಲಿದಾರ ಏನು?
ಇಲ್ಲಿಗಲ್ ಅಫೇರ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡಲ್ಲ. ಯಾಕಂದರೆ ನಮ್ಮಲ್ಲಿ ಇಲ್ಲಿಗಲ್ ಅಫೇರ್ ಇದ್ದಿದ್ರ ಬಗ್ಗೆ ಯಾವುದೇ ಸಾಕ್ಷ್ಯಗಳು ಆ ಥರದ್ದಿಲ್ಲ. ಸ್ವಲ್ಪ ಹೆಚ್ಚು ವಿಶ್ವಾಸವಾಗಿದ್ದರು ಅಂತ ಸಾಕಷ್ಟು ಬಾರಿ ಇದು ಈ ಕುರಿತಾಗಿ ಗಲಾಟೆ ಆಗಿದೆ ಅನ್ನುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಈ ಹಿಂದೆ ಒಂದು ಸರಿ ಈ ಲೇಡಿ ಕೂಡ ಮೃತನ ಹೆಂಡತಿಗೆ ಸಂಪರ್ಕ ಮಾಡುವಂಥ ಕೆಲಸ ಮಾಡಿದ್ಲು ಅಂತಲೂ ನಮಗೆ ಸದ್ಯಕ್ಕೆ ಮಾಹಿತಿ ಬಂದಿದೆ. ಅದೆಲ್ಲ ಸಂಪೂರ್ಣ ಮಾಹಿತಿಯನ್ನು ನಾವು ಕಲೆ ಹಾಕ್ಬಿಟ್ಟು ತನಿಖೆನ ಮಾಡಲಾಗತ್ತೆ.
ಎಲ್ಲಿರ್ತದೆ ವಿಠಲ್? ಎಲ್ಲಿ ಇರ್ತದೆ ಸರ್? ಇಲ್ಲೇ ಇರ್ತದ?
ವಿಠ್ಠಲ್ ಇವನು ಮೂಲತಃ ಬಿಜಾಪುರದವನು. ಇವನು ಎಲ್ಲೆಲ್ಲಿ ಕೆಲಸ ಹಿಡಿತಾನೆ, ಆ ಕೆಲಸ ಹಿಡಿಯೋಂಥ ಸ್ಥಳಗಳಲ್ಲಿ ಹತ್ರದಲ್ಲಿ ಒಂದು ಮನೆ ಮಾಡ್ಕೊಳ್ಳುವಂಥದ್ದು ಅಥವಾ ರೂಮ್ ಮಾಡ್ಕೊಳ್ಳುವಂಥದ್ದು, ಸಣ್ಣ ವರ್ಕ್ ಇದ್ದರೆ ವಿಸಿಟ್ ಮಾಡಿಕೊಂಡು ಕೋಆರ್ಡಿನೇಟ್ ಮಾಡುವಂಥದ್ದು, ಎಲ್ಲೆಲ್ಲಿ ಕೆಲಸ ಹಿಡಿತಾನೆ ಅಲ್ಲಿ ಒಂದಷ್ಟು ಜನ ಲೇಬರ್ಸ್ ಬಿಟ್ಬಿಟ್ಟು ಕೋಆರ್ಡಿನೇಟ್ ಮಾಡುವಂಥ ಕೆಲಸ ಮಾಡ್ತಾರೆ.
ಇವರು ಅಲ್ಲೇ ಇರ್ತಾರೆ.
ಇವರು ಅಲ್ಲಿ ಲಾ ಯೂನಿವರ್ಸಿಟಿ ಏನು ಅಡ್ಮಿನ್ ಬ್ಲಾಕ್ ಇದೆ, ಆ ಅಡ್ಮಿನ್ ಬ್ಲಾಕ್ ಪಕ್ಕದಲ್ಲಿ ಒಂದು ಶೆಡ್ ಹಾಕ್ಕೊಂಡಿದ್ದಾರೆ. ಆ ಶೆಡ್ ಹತ್ರನೇ ಆಗಿರೋದು ಇನ್ಸಿಡೆಂಟ್.
ಎಷ್ಟು ವರ್ಷದಿಂದ ಕಾಂಟ್ರಾಕ್ಟಿಂಗ್ ಮಾಡ್ತಾ ಇದ್ದಾರೆ ಸರ್?
ಇವಕ್ಕೆಲ್ಲ ತಿಂಗಳಿಂದ ಮಾಡ್ತಿದ್ದಾರೆ ಅಷ್ಟೇ. ಬಟ್ ಈ ವ್ಯಕ್ತಿಗಳೇನಿದ್ದಾರೆ, ಮೃತನ ಜೊತೆ ಲಾಸ್ಟ್ ಒಂದು ಐದಾರು ವರ್ಷದಿಂದ ಕೆಲಸಗಳಿದ್ದಾಗೆಲ್ಲ ಅವ್ರನ್ನ ಉಪಯೋಗಿಸ್ಕೊಂಡಿದ್ದಾರೆ.
ನಿರಂತರವಾಗಿ ಕೆಲಸದ.
Continuous one after the other ಕೆಲಸ ಇದ್ದಾಗ ಒಂದು ಕಡೆಯಿಂದ ಇನ್ನೊಂದು ಜಾಗಕ್ಕೆ ಶಿಫ್ಟ್ ಮಾಡ್ತಾ ಅವ್ರಿಗೆ ಪೇಮೆಂಟ್ ಮಾಡುವಂಥದ್ದು, ಕೆಲಸ ತೆಗೆಯುವಂಥದ್ದು ಮಾಡ್ತಾಯಿದ್ದಾರೆ.
Thank you.